ಹೆಂಗ್ರಿ?
ಯಾರ ಮನ್ಯಾಗ ಗಂಡ್ರ ಇರಂಗಿಲ್ಲ ನೋಡು, ಅವ್ರ ಮನ್ಯಾಗ ಅಟ್ಟ ಹನಿಕೆ ಹಾಕಿ ನೋಡು ಚಟ ಐತ್ರಿ ಇವಂಗ.
ಇವಂದು ಹಂಗ್ಯಾಕು?
ಮನ್ಯಾಗ ಅವ್ರ ಮನ್ಯಾಗ ನೇಟಿದ್ರು ಆ ಕಡೆ ಒಟ್ಟ ತಪ್ಪಿ ಚಪ್ಪಲ್ ಸಹಿತ ಬಿಡಂಗಿಲ್ರಿ ಅಲ್ಲಿ.
ಹಾ
ಅವ್ರ ಮನ್ಯಾಗ ಜರ ಡಿಲ್ಲ ಇತ್ತ 10 ಸಲ ಹೋತಾನ ನೋಡ್ರಿ ಅವ್ರ ಮನಿ ಚಾಕಿ.
ಹಾ, ಮತ್ತೆ ಹಿಂದಗಡೆ ತಗೊಂಡ್ರ ಅಂದ್ರ ಕೊಡ್ಲಿ.
ಅವ್ರ ಕ್ವಾಡ್ಲಿ ತಗೊಂಡ್ ಹಿಂದಾಗಡೆ ಇವನ್ ಕಡಿವರ್ಯಾಕ ಕರೆ. ಇದನ್ನ ಮುಂದಿನ ವರ್ಷ ತಕ್ಕ ನೆನಪುಳಿಬೇಕ್ರಿ ನಿಮ್ಮ ತಲೆಯಾಗ ಅಂದಿರು ಮಾತು.
ಹೌದು ಹೌದಲ್ಲ, ಏನ್ ಮಾಡಿದ್ರು ಅಳಕಿರಬಾರ್ದು ಇದು.
ಒಟ್ಟ ಪಿಜ್ಜಾ ಬೋರ್ಡ ಪಿಜ್ಜಾ ಬೋರ್ಡನ ಅಂದಿರ್ಬೇಕು ನೀವು.
ಹೌದು ಹೌದು ಹೌದು. ಹ್ಞೂ, ರಾತ್ರಿ ಸುದ್ಕ ಬಡಬಡ್ತೀರಿಪ್ಪ ಮತ್ತೆ.
ಅಲ್ಲಿ ಮನ್ಯಾಗ ಹೋಗಿ ಚಾರ್ಜ್ ಹಾಕಾಗ ನಮ್ಮದ ನೆನಪಾಗಿರ್ಬೇಕು.
ಹ್ಞೂ, ಹೀಗೈತಿ.
ಹ್ಞೂ ನೀವು ಬೇರೆ ಚಾರ್ಜ್ ತಿಳಿದಿರಿ, ನಾ ಮೊಬೈಲ್ ಚಾರ್ಜ್ ಹೇಳತ್ತೀನಿ ನಿಮಗೆ.
ಹ್ಞೂ ಪೋ.
ಹ್ಞೂ, ನೀವು ನಿಮ್ಮ ಚಾರ್ಜ್ ನೀವು ಬಡ್ದಾಡುವಾರೆ ಖರೆ, ನಾ ಮೊಬೈಲ್ ಚಾರ್ಜ್ ಹೇಳತ್ತೀನಿ.
ಹಾ,
ಆದಿ ಯುಗ ಹಿಡದ ಆದಿಶಕ್ತಿ ಏದ
ಇದ್ದಾಳು. ಹೌದವ.
ಏ ಓದಿ ನೋಡವೇ ದಿನ ಗೊಟ್ಟ, ವಾದ ವಿವಾದ ನಡೆಸೇದಿ ಆಡಮೋಟ,
ದನಗೋಟ ಆಡ ಮೋಟ
ನಿನ್ನಂತ ಕಸಮುಳ ಹಾಡಂಗ ನೋಡಿನಿ ಗಾಟ.
ಕರುಡಿನ ಘಾಟ
ಏ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿಯ ಅಂದ್ರ
ಕಡಿಮೆ ಅಂದ್ರ. ಹೌದು ಬಾ.
ಏ ಕೊಳ್ಳಾಗ ಕಟ್ಟ್ಯಾರ ಹಳಿ ಮ್ಯಾಟ ತಿಂದಿಯೋ ಏಟ.
ಕಟ್ಟಾರ ಎಳ್ಳಟ ಎಂದಿರಿಯೇಟ ಗೆ ಆಗ ಗಾಗೆ ಆಗ ಗೆ
ಏ ಕೊಳ್ಳಾಗ ಕಟ್ಟ್ಯಾರ ಹಳಿ ಮ್ಯಾಟ ತಿಂದಿಯೋ.
ಮ್ಯಾಟ ತಿಂದಿರೇಟ ಗೆ ಆಗ ಗಾಗೆ ಆಗ ಗೆ
ಪರಂ ಜ್ಯೋತಿ ಶಕ್ತಿದಿಂದ ಪರ ಬ್ರಹ್ಮ ಹುಟ್ಟಿ ಬಾ, ಪರಂ ಜ್ಯೋತಿ ಶಕ್ತಿದಿಂದ ಪರ ಬ್ರಹ್ಮ ಹುಟ್ಟಿ ಬಂದ, ಪರ ಬ್ರಹ್ಮ ಹುಟ್ಟಿ.
ದಿಂದ ಹೊಟ್ಟೆ ಬಂದ ಕೆದೆಯ ಪರಬ್ರಹ್ಮ ಬಂದ, ಪರಬ್ರಹ್ಮ ಹೊಟ್ಟೆ ಬಂದ.
ಸತ್ಯತ್ ಬಾರೋ, ಒಮ್ಮೆ ಓಡಿಸ್ಬೇಡ್ರಿ ಅವ್ನ, ಅಂಜಿಕೆ ಹಾಕಬೇಡ್ರಿ ಅವಂಗ.
ಏ ಇಲ್ಲ ಇಲ್ಲ ಇಲ್ಲ.
ಅವ್ನ್ ಭಾಳ ಭಾಳ ಹೇಳತ್ತೇನ, ಎಲ್ಲ ಅಪಾನದಿಂದ ಹಾಗೆ ಐತಿ.
ಹ್ಞೂ ಹೇಳ್ತಲ್ಲ ಎಲ್ಲ ಅಪ್ಪ.
ಒಟ್ಟ ಗಂಡ್ರಿದ್ರ ಮಕ್ಕಳಾಗ್ತಾವತ್ ಹೇಳತಿ. ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ, ಅವ್ರಿಬ್ಬರಿಗೆ ಮಕ್ಕಳಾಗ್ಯಾವನ?
ಏ ಅದಲ್ಲ ಇಲ್ಲ.
ಮಂತ್ರಪಿಂಡದಿಂದ ತಯಾರು ಮಾಡ್ಯಾರ ಇವು ಬೇರೆ.
ಹೌದು ಹೌದಲ್ಲ,
ಗಂಡ ಹೆಂಡತಿ ಭೋಗ ಕೊಟ್ಟವ್ರಿಗೆ ಮಕ್ಕಳಾಗಿಲ್ಲ.
ಆಗಿಲ್ಲ.
24 ತಾಸು 24 ಅವರ್ ಅಲ್ಲೇ ಅದಾರ ಗಂಡ ಹೆಂಡತಿ.
ಏ ಅದರ ರಾತ್ರಿ ಆಗಲಿ ಕೊಡಿ.
ಯಾಕಾಗ್ಲಿಲ್ಲ ಮಕ್ಕಳ?
ಯಾಕಾಗಿಲ್ಲ?
ಏನು ಬ್ರಹ್ಮನ ಮಗಲಾಗ ಸರಸ್ವತಿ ಅದಾಳ, 24 ತಾಸು ಕೂಡೇ ಇರ್ತಾರೆ, ಯಾಕೆ ಮಕ್ಕಳಾಗ್ಲಿಲ್ಲ?
ಅದಾಳ. ಹೌದು
ವಿಷ್ಣುನ ಮಗಲಾಗ ಲಕ್ಷ್ಮಿ ಇರ್ತಾಳ, ಆಕಿಗೆ ಯಾಕೆ ಮಕ್ಕಳಾಗ್ಲಿಲ್ಲ?
ಇರ್ತಾಳ. ಯಾಕಾಗಿಲ್ಲ ಹೋತಮ್ಮ?
ಅದ ಹಂಗಲ್ಲ, ದೋಷ ಇವಂದೈತಿ, ದೋಷ ಅವ್ರದಲ್ಲ ಅದು.
ಹೆಂಗ? ಏ ಬಿ ಸುಮಾರ್ಲ ಹಂಗಾರ.
ಇವ್ರ ಬ್ಯಾಟ್ರಿ ಲೋ ಆಗೈತಿ ಅಲ್ಲಿ.
ಲೋ ಆಗೈತಿ, ಚಲೋ ಆಗೈತಿ.
ಅಲ್ಲಿ ಹಂಗ ಆಗ್ತತಿ, ಕೆಲಸ ಆಗಂಗಿಲ್ಲವ.
ಚಲೋ ಆಗೈತು. ಹಾ
ನೀ ಏನ ಮಾಡಿದ್ರು ನನ್ನ ಸಹಾಯ ಇಲ್ಲದನ ನಿನ್ನ ಕೆಲಸ ನೀಗಂಗಿಲ್ಲ.
ಹಾ ಏ ಆಗಿಲ್ಲ ಆಗಿಲ್ಲ, ಬೇಕಾವೋ ಬೇಕ.
ಬೇಕ ತಾಯಿ ಬೇಕ, ಕೂತ್ರ ಹೆಣ್ಣ, ನಿತ್ರ ಹೆಣ್ಣ, ಎದ್ರ ಹೆಣ್ಣ, ಬಿದ್ರ ಹೆಣ್ಣ, ಸತ್ರ ಹೆಣ್ಣ.
ಹೌದು. ಹಾ
ನಿನ್ನ ಮಣ್ಣು ಸಹಿತ ಕೊಡಬೇಕಾದ್ರ ಮಣ್ಣು ಸಹಿತ ಹೆಣ್ಣ.
ಹೆಣ್ಣು ಐತಲ್ಲ.
ನೀ ಓದ್ ಹೋಗಿಬೇಕಾದ್ರೂ ಅದು ಹೆಣ್ಣ.
ಹೌದು ಹೌದು.
ಅದಕ್ಕೆ ದೃಷ್ಟಾಂತ ಒಂದು ಹೇಳ್ಯಾನ್ರಿ.
ಹಾ
ಒಬ್ಬಾಕಿದ್ದಳತ್ತ, ಆಕಿ ಗಂಡ ಹೋಗಿದ್ದತ್ತ, ಆಕಿಗೆ ಮಕ್ಕಳಾಗಿ ಹೋಟ್ಲಿದ್ದಳತ್ತ, ಪಂಚಾಯತಿ ಕೂಡಿಸಿರತ್ತ.
ಹಾ ಹಾ
ಆ ಪಂಚ್ಕಿ ಕೂಡ್ಸವ್ರಿ ಎಂತಾವ ಮತ್ತೆ ಇಂಥ ನ್ಯಾಯ ಒಯ್ಯವ್ ನೀ ಅಂತ ಲಪ್ಪಂಗಿರ್ಬೇಕು.
ಊರೆಲ್ಲ ಹದಿಗೆಡಿಸಿ ಹೋಗ ಇವು.
ಆ ಗಂಡ ಬಿಟ್ಟು ಹೋದವ್ರನ್ನ ಚೆಕ್ ಮಾಡ್ಕೋತ ಹೇಳ್ತೀನಿ ನೀ ಬರ್ರಿ.
ಏ ಇವಂದು ಅದ ಐತ್ ತಗದ.
ಊರಾಗ ಇವ ಟಂಟ ಮುಕ್ತ ಅಧ್ಯಕ್ಷ ಇದ್ದಂಗೆ ಕಾಣ್ತಾನ್ರಿ ಇವ್.
ಹೌದು ಹೌದು, ಗಟಾರದ ಕಾಗದ ಚಾ ಆರಿಸ್ದಂಗ.
ಅಲ್ಲ, ಟಂಟ ಮುಕ್ತ ಅಧ್ಯಕ್ಷ ಹೆಂಗ ಎಲ್ರೆ ಜಗಳಕ್ಕದನ್ನ ನಡೆದಿತ್ತಂದ್ರ ಅದನ್ನ ಗಪ್ಪು ಮಾಡೋದಾಗದ ಅಟ್ಟಪ್ಪ.
ಹೆಂಗ್ರಿ? ಹೌದು ಹೌದು.
ಇವ್ ಲಸ್ಮನದಗದ ಬೇರೆ ಐತ್ರಿ.
ಇವಂದು ಹೆಂಗ್ರಿ?
ಯಾರ ಮನ್ಯಾಗ ಗಂಡ್ರ ಇರಂಗಿಲ್ಲ ನೋಡು, ಅವ್ರ ಮನ್ಯಾಗ ಅಟ್ಟ ಹನಿಕೆ ಹಾಕಿ ನೋಡು ಚಟ ಐತ್ರಿ ಇವಂಗ.
ಇವಂದು ಹಂಗ್ಯಾಕೋ?
ಅವ್ರ ಮನ್ಯಾಗ ನೇಟಿದ್ರು ಆ ಕಡೆ ಒಟ್ಟ ತಪ್ಪಿ ಚಪ್ಪಲ್ ಸಹಿತ ಬಿಡಂಗಿಲ್ರಿ ಇವ ಅಲ್ಲಿ.
ಹಾ
ಅವ್ರ ಮನ್ಯಾಗ ಜರ ಡಿಲ ಇತ್ತ 10 ಸಲ ಹೋತಾನ ನೋಡ್ರಿ ಅವ್ರ ಮನಿ ಚಾಕಿ.
ಹಾ ಮತ್ತೆ ಹಿಂದಗಡೆ ತಗೊಂಡ್ರ ಅಂದ್ರ ಕೊಡ್ಲಿ
ಅವ್ರ ಕೊಡ್ಲಿ ತಗೊಂಡ್ ಹಿಂದಾಗಡೆ ಇವನು ಕಡಿವರಿ ಕರೆ ಮೊದಲು ಇವ್ ಹೋಗಾವ್ ನೋಡ.
ಇವ್ ಹೋಗವನ.
ಕಾಚರ ಕಂಪನಿ ರೀ, ಇದ್ಯಾಂಗ ಸುದ್ದಾದಿತ್ತು
ಹಂಗಾರೆ ಜೋಕುಮಾರ್ ಕಂಪನಿ ಅಂತಲ್ಲ ಇದೆ.
ಇವ ಜೋಕುಮಾರನ ಕಂಪನಿ
ಹ್ಮ್, ಜೋಕುಮಾರ್ ಕಂಪನಿ.
ಇರ್ಲಿ.
ಹ್ಮ್, ಏನಂತ ತಂಗಿ?
ಅದಕ್ಕೆ ಈಗೇನು ಹೇಳತ್ತೀರಿಪ್ಪ? ದೃಷ್ಟಾಂತ ಹೇಳಿದೆ ಅಂದ್ರೆ ನಿನಗೊಂದು ದೃಷ್ಟಾಂತ ಹೇಳತ್ತನ ಕೇಳ.
ಆ ಹೇಳುವ.
ನಮ್ಮ ಕಣದಾಳ ಲಸುಮನಂತವ್ ಏನ್ ಮಾಡಿದ್ದ, ಮನ್ಯಾಗ ಒಂದ್ 10 ದನ ಸಾಕಿದ್ದ.
ಏನ್ ಮಾಡಿದ್ರಿ? ಹಾ, 10 ದನ ಸಾಕಿದ್ರಲ್ಲ.
ದಿನನಿತ್ಯ ಅಡಿವ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದ ದನಗಳ.
ಹೌದ್ರಿ.
ಒಂದ್ ದಿವಸ ದನ ಬಿಡ್ಲಾಕ ತಡ ಆಗಿತ್ತು. ನೀ ದೃಷ್ಟಾಂತ ಹೇಳಿ ಅಂದ್ರೆ ನಿನಗೊಂದು ಮಾತು ಹೇಳತ್ತೀನಿ.
ಏ ಹೇಳಬೇಕಲ್ಲ
ಒಂದ್ ದಿವಸ ದನ ಬಿಡ್ಲಾಕ ತಡ ಆಗಿತ್ತು.
ಅವಾಗ.
ನನ್ನಂತಕಿ ಹೆಂಡ್ತಿ ಬಾಳ ಬೇರಿಕಿದ್ದಳು.
ಹೌದು, ಏನ್ ಮಾಡಿದ ತಾಯಿ?
ಏ ದೌಳವನ, ಹೊತ್ತಿ ಮ್ಯಾ ನೆತ್ತಿ ಮ್ಯಾಲ ಹೊತ್ತು ಬಂದತಿ, ಮುಕ್ಳಿ ಮ್ಯಾಲ ಬಿಸಿಲು ಬಿದ್ದತಿ, ಬಿಸಿಲು ಬಿದ್ದು ಮುಕ್ಳೇನ ಸೆಗಣಿ ಎಲ್ಲ ಒಣಗೈತಿ, ಯಾವಾಗ ಹೇಳ್ತಿ ಇನ್ನ ಅಂದಳಾಕಿ.
ಹಾ ಹೌದಾ, ಬಾ ಒಳಗೈತಿ ಅಂದಾಗ
ಆತ ಕೌಂದಿ ತೆಗೆದು ನೋಡಿದ, ಬಿಸಿಲು ಬಿದ್ದಿತ್ತು ಮಾರಿ ಮ್ಯಾಲ.
ಹೊತ್ತು ಹೊಂಟಿತಲ್ಲ ಹಿಂಗ.
ಬರ ಬರ ಎದ್ದ, ಜಳಕ ಮಾಡಿದ, ದೋತ್ರ ಒಂದು ಉಟ್ಕೊಂಡ, ಮ್ಯಾಲ ಮುಂಡ ಹಾಕೊಂಡ, ದನಗಳು ಬಿಟ್ಕೊಂಡು ಅಡಿವ್ಯಾಗ ಹೋದ.
ಹೌದ್ರಿ. ಅಡವಿ ಹೋದ ಕೂಡಲೇ ಏನಾಯ್ತವ?
ದನಗಳ ಬಿಟ್ಟುಕೊಂಡು ಅಡಿವ್ಯಾಗ ಹೋದ.
ಹಾ ಏನಾತ್ರಿ?
ಅಲ್ಲಿ ಒಂದು ದಗದಾತ್ರಿ. ಆ ದನಗಳ ಒಳಗ ಆಕಳು ಒಂದು ತುಂಬಿ ಇಲಾಕಾಗಿತ್ತು.
ನಡ್ದು ನೋಡ್ರಿ, ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಆಗ್ಯಾರ ಮೊಮ್ಮಕ್ಳು. ಅಟ್ ಕಣ್ಣರಿ ಕೊಟ್ರ ನೀವ್ರ ಕಿವಿರಿ ಕೊಡ್ರಿ.
ಇವ
ಹ್ಞೂ, ಯಾರಿಗೆ ಕೆಲ್ಸಂಗಿಲ್ಲ ಅವ್ರ ಕಿವಿರಿ ಕೊಯ್ರಿಪ್ಪ.
ಅವ ಹಿಂದಿನ ಹಂಗ ಅಂಗಿ ಜಾಡಿಸ್ತಾನ, ಒಳಗೆ ಕೀಡಿಯೋದು ಆಗ್ಯಾವನ.
ಎಲ್ಲಿ ಮುಗುನ್ಯಾಗ?
ಅದಕ್ಕ ಏನಾತು, ದನಗಳ ಬಿಟ್ಟುಕೊಂಡು ಹೋದ.
ಹಾ ಏನಾಯ್ತು ತಂಗಿ?
ದನಗಳ ಒಳಗ ಆಕಳು ಒಂದು ತುಂಬಿ ಇಲಾಕಾಗಿತ್ತು.
ಹೌದ್ರಲ್ಲ, ಏನಾತ್ರಿ ಬಾ?
ಅಲ್ಲಿ ಒಂದು ದಗದಾತ್ರಿ. ಆಕಳ ಬಾರ ಒಂದಾಗಿತ್ತ, ಅಡಿವ್ಯಾಗ ಐತ,
ಈತ್ ಏನೈತ
ಹೋರಿ ಕರನೇ ಐತದ.
ನೋಡಪ್ಪ, ಹೋರಿಕರ.
ಇವಂದ ಲಸುಮ ಆಹಾ ಅಂದಿವು.
ಎದಿ ಕೈ ಹಚ್ಕೊಂಡ
ನನ್ನ ಮನ್ಯಾಗ ಹೋರಿಕರ ಹುಟ್ಟೈತಿ, 50,000ಕ್ಕ ಮಾಲಕ ಆದ್ನೆ ನಾ, ನನಗೆ ದೊಡ್ಡ ಮ್ಯಾವ ಅಂದಿವು.
ವಾ ವಾರೆ ಬೇಟಾ.
ಆಹಾ ಬೇಟ ತೂ ಸುಮ್ಮ ಪೂಚ ಮ್ಯಾಮಿ ಗಿಸ್ತು ಊಪರ್.
ಐಸಾ ಹಾ ಕ್ಯೂ ಹೋತಾನೆ.
ಹ್ಮ್.
ಗೀಸ್ರಾಗ ಶಾಣೆಕದ ನನ್ನ ಮಗ.
ಅದಕ್ಕ ಏನಾತು?
ಏನಾಯ್ತವ?
ನನ್ನ ಮನ್ಯಾಗ ಹೋರಿಕರ ಹುಟ್ಟೈತಿ, 50,000ಕ್ಕ ಮಾಲಕ ಆದ್ನಿ ಅಂದ.
ಹೌದಲ್ಲ,
ಮೈನ ಹೊತ್ತು ಹೊಂಡಿಸಿ ಹೊತ್ತು ಮುಣಗಿಸಿ ಹೊಡ್ಕೊಂಡ್ ಬರ್ಬೇಕಲ್ಲ ಮನಿ ಕಡೆ.
ಏ ಹೊಡ್ಕೊಂಡ್ ಬರ್ಬೇಕಲ್ಲ ದನಗಳು.
ಮೊದಲ ನಟ್ಟ ನಡು ಊರಾಗ ಇವನ ಮನಿ ಇತ್ತ.
ಹೌದು ಲಕ್ಷ್ಮಣಂದ.
ದನಗಳು ಹೊಡ್ಕೊಂಡು ಬರ್ಲಾಕತ್ತ.
ಹಾ
ಹೋರಿಕರ ಹುಟ್ಟಿ ಬರೇ ಒಂದು ತಾಸಾಗಿತ್ತ.
ಆಗಿದ್ರಲ್ಲ.
ನಡಿಲಾಕ ಬರ್ಲಿಲ್ಲ ಅದಕ್ಕ.
ಹೌದ್ರಲ್ಲ.
ಕಿದ್ಯಾಂಗ ಬರ್ತೈತಿ ನೋಡ್ರಿ ಅಡ್ಡಾಡ ಗೋಡ ಕಿಂಗ್ ಮಾಡ್ಲಾಕ ಐತದ ಹೋರಿಕರ.
ಚೆಲ್ಲಿ ಡೋಲಿ ಲರಿ ಲರಿ ಲಾಲಿ ಲರಿ ಲಲಿ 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 ಲಾ.
ಬಿಡು ಬಿಡು, ಏಟ್ ಅಪಮಾನ ಮಾಡ್ತೀಯವನ. ಅದಕ್ಕ ಏನಾತು?
ಏನಾಯ್ತವ
ಹೋರಿಕರಕ್ಕ ನಡಿಲಾಕ ಬರ್ಲಿಲ್ಲ.
ಅವಾಗ? ಏನಾಯ್ತ?
ಹೆಜ್ಜೆ ಒಗದು ಒಗದು ಬೀಳಾಕ ಐತ.
ಹೌದಲ್ಲ,
ತೆಪ್ಪೆಜ್ಜೆ ಒಗದು ಮತ್ತೆ ಬೀಳೋದು, ಮತ್ತೆ ಒಗೆದು ಮತ್ತೆ ಬೀಳೋದು ಮಾಡ್ಲಾಕೈತು.
ಅವಾಗ ಏನಾಯ್ತ್ರಿ ಮುಂದೆ?
ಇವ ಕಣದಾಳ ಲಸ್ಮ ವಿಚಾರ ಮಾಡಿದ, ಇದು ಹಿಂಗ ಎಳುದು ಬೀಳುದು ಮಾಡ್ಲಾತೈತಿ, ಇದರ ಸಂಗಟ ನಾ ಮನಿಗೆ ಹೋದರ ನನಗ ರಾತ್ 60 ಸರ್ವತ್ತು ಟೈಮ್ ಭಾಳ ಆಗ್ತತಿ, ಹೆಂಗ ಮಾಡ್ಲಿನ?
ಏನಂತ ಮಾಡ್ದ? ಹೌದು ಹೌದಾ.
ಬ್ಯಾಡ, ಇದನ್ನ ಹೋರಿಕರ ನಡ್ಸೋದು ಬ್ಯಾಡ, ಒಟ್ಟು ಬಗಲಾಗ ಹಿಡ್ಕೊಂಡು ಒಯ್ನು ಇದನ್ನ ಹೊತ್ತುಕೊಂಡ ಅಂದ.
ಹಾ ಹಾ ಅವಾಗ ಏನ್ ಮಾಡ್ತಾನ್ರಿ?
ಹೋರಿಕರ ತಗೊಂಡ ತನ್ನ ಬಗಲಾಗ ಹಿಡ್ಕೊಂಡ,
ಹಿಡ್ಕೊಂಡು ಏನ್ ಮಾಡ್ತಾನು?
ಬಗಲಾಗ ಹಿಡ್ಕೊಂಡ ಗಚ್ಚಂಗಿ ಒತ್ಲೆ ತ್ರಾಸಾಗ್ಲಕ್ಕ ಐತದ, ಕದ್ಯಾಗ ಗಪ್ ಕುಂಡ್ರತೈತಿ ಬಗಲಾಗ.
ಹಾ ಹೌದ್ರಲ್ಲ.
ಒತ್ಲೆ ಹಿಡದ ಬಳಕ ನಾಯಿ ಕುನ್ನಿ ಅಂತ ಕುನ್ನಿ ಒದ್ದಾಡ್ತೈತಿ, ಸುಮ್ಮ ಕುಂಡ್ರಂಗಿಲ್ಲ.
ಹೌದು ಹೌದು.
ಹೋರಿಕರ ಒದ್ದಾಡ್ಲಕ್ಕೈತ, ಒದ್ದಾಡ್ಲಕ್ಕೈತು, ಒದ್ದಾಡಿ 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 ಹೋರಿಕರ ಒದ್ದಾಡು ಬಡತಕ್ಕ ನಮ್ಮ ಕಣದಾಳ ಲಸ್ಮನ ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ತು.
ಅವಾಗ ಏನಾಯ್ತ? ಏನಾಯ್ತ್ರಿ? ಹೋ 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 ಹೌದಲ್ಲ.
ಇವಂಗ ಗೊತ್ತೈದಿದ್ದಿಲ್ಲ ಅದ.
ಇಲ್ಲ ಇಲ್ಲ.
ಆ ದೋತ್ರ ಕಳೆದ್ರ ಕಳಿವತ್ಯ ಖರೆ.
ಹಾ
ಮುಂಜಾನೆ ಅದು ದನಗಳು ಬಿಡು ದನಿಗ್ಯಾಗ.
ಏನಾಗಿತ್ರಿ?
ಇವನ್ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣ ಹಾಕುದು ಇವ್ ಮರ್ತಿದ್ದು.
ಅಲ್ಲ ಚಡ್ಡಿನ ಹಾಕಿದ್ದಿಲ್ಲ.
ಸಾಂಬಾರ್ ಆಗಿತ್ತು ಒಳಗ ಕೆಲಸ.
ಓ ಚಲೋ ಆಗೈತಿ.
ಆತ ಹೋರಿಕರ ತಗೊಂಡ ಬಂದ ಹೆಂಗ್ ಕೂತಾರಲ್ಲ ದೈವದವ್ರು, ಹಿಂಗ ನಾಲ್ಕು ಮಂದಿ ಹಿರಿಯರು ಕೂತಿರ್ ಕಟ್ಟಿಗೆ.
ಹೌದವ.
ಅವ್ರಂದ್ರು ಇದು ನಿನ್ನೇರೆ ಹಾಡಿಕೆ ಮಾಡಿ ಹೋಗೈತಿ ನಮ್ಮ ಊರಾಗ, ಇದಕ್ಕೆ ಏನಾಗೈತಿ?
ಹೌದು ಹೌದು
ಮ್ಯಾಲ್ರೆ ಮುಂಡ ಐತಿ, ಬಗಲಾಗ್ರೆ ಹೋರಿ ಐತಿ, ತೆಳಗ್ರೆ ಶಿವಾಯನಮ ಆಗೈತಿ.
ಆಗೈತ್ರಲ್ಲ.
ಅವ್ರಂದ್ರು, ಏ ತಮ್ಮ ಲಕ್ಷ್ಮಣ,
ಹಾ ಹಾ ಅಂದಾಗ ಏನ್ ಹೇಳ್ತಾನ್ರಿ?
ಇದು ಹಿಂಗ್ಯಾಕೋ?
ಹಿಂಗ್ಯಾಕು ಅಂದಾಗ ಏನ್ ಹೇಳ್ತಾನ್ರಿ?
ಇವೇನ್ ಹೇಳ್ಬೇಕ, ಇದು ನನ್ನ ಹೋರಿನ ರೀ, ಇದು ನನ್ನ ಹೋರಿನ ರೀ.
ಹಾ ಹೌದು ಹೌದು
ಏ ಭಾರಿ ಐತೇಳಿ ನಿನ್ನ ಹೋರಿ ಅಂದ್ರ ಅವ್ರು.
ಹೌದು.
ಮತ್ತ ಮುಂದಕ್ಕೆ ಬಂದ ಮತ್ತ ನಾಲ್ಕು ಮಂದಿ ಹಿರಿಯರ ಗಂಟು ಬಿದ್ರಲ್ಲ.
ಮುಂದಕ್ಕೆ ಬಂದು ಏನಾಯ್ತ್ರಿ? ಅವಾಗ ಏನಾಯ್ತು?
ಏ ತಮ್ಮ, ಇದು ಹಿಂಗ್ಯಾಕೋ?
ಹಾ ಹಿಂಗ್ಯಾಕ ಅಂದಾಗ ಮತ್ತೇನ್ ಹೇಳ್ತಾನ ನೋಡ ಭೀಮಸೇಣ.
ಇದು ನನ್ನ ಹೋರಿನ ರೀ. ನೀವು ಬರೀ ಈ ಕಡೆ ಹೋರಿನ ತೋರ್ಸ್ಲತ್ತೇನ್ರಿ, ಇವಂಗ ಅನಿಸೈತಿ ಬಗಲಾನ ಹೋರಿ ತೋರ್ಸ್ಲತ್ತೀನಿ ಅಂತ ಹೇಳಿ.
ಹೌದು ಹೌದಲ್ಲ. ಬಗಲಾನ ಹೋರಿಲ್ಲ.
ಅವ್ರು ನೋಡು ಹೋರಿನ ಬ್ಯಾರೆ ಐತಿ.
ಅಟ್ಟೆಲ್ಲ ಮಾಡ್ಕೊಂಡು ಮನೆಗೆ ಬಂದ.
ಹಾ, ಮನೆಗೆ ಬಂದ ಕೂಡಲೇ
ಹೆಣ್ತಿದೊಂದು ಪದ್ಧತಿ ಇತ್ತು.
ಹೆಂಗಿತ್ತು ಹೆಣ್ತಿದು?
ಗಂಡ ಅಡಿವ್ಯಾಗಿಂದ ಬಂದಂದ್ರ ಒಂದು ಚರಿಗೆ ನೀರು ತುಂಬಿಕೊಡೋ ಪದ್ಧತಿ ಇತ್ತು.
ಹಾ, ಹೆಣ್ಮಕ್ಳದು ಪದ್ಧತಿ ಐತಿ.
ಒಂದು ಚರಿಗೆ ನೀರು ತುಂಬಿಕೊಂಡು ಬರ್ತಿದ್ದಳು. ಈಕಿ ನೆದರ್ ಬಿತ್ತು ನೋಡ್ರಿ, ಬೀಳಬಾರ ಚೀಸ್ ಮೇಲೆ.
ಹೋ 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 ಹೋ. ಅವಾಗ ಏನ್ ಮಾಡಿದಳು?
ಆಕೆ ಅಂದಳು, ಇದು ಯಾಕೋ ಇಂದ ಹಂಡಬಂಡ ಆಗೈತ್ಲೆ ಚೀಸ್ ಅಂದಳು ಆಕೆ.
ಹೌದ
ದಿವಸ ಮೈ ತುಂಬ ಅರಿಬಿರ್ತಿತ್ತು, ಇಂದ ಯಾಕೋ ಜರ ಒಳಗೆ ಡಿಸ್ಕೋ ಡ್ಯಾನ್ಸ್ ಆಗೈತ್ಲೆ ಅಂದಳು ಆಕೆ.
ಹೌದ.
ಚರಿಗೆ ಅಲ್ಲೇ ಇಟ್ಟಳು ಹೊರಸ್ತಲ ಮೇಲೆ. ಅಯ್ಯ ರೀ, ಇದಿಂದ ಹಿಂಗ್ಯಾಕ್ರಿ ನೀವ?
ಹಾ, ಹಿಂಗ್ಯಾಕ್ರಿ ಅಂದ ಏನ್ ಹೇಳ್ತಾನ ಲಕ್ಷ್ಮಣ?
ನೀವೇನು ಹೇಳ್ಬೇಕ?
ಏನ್ ಹೇಳ್ತಾನ ತಂಗಿ?
ಏ ಇಂದ ಹುಟ್ಟೈತಿ ನೋಡ್, ನಾನು ಹೋರಿ ಎಟ್ಟ ನೀಟೈತೈತಿ ನೀವ, ನಾನು ಹೋರಿಯಿಂದ ಹುಟ್ಟೈತಿ.
ಹೌದು.
ಆಕೆ ಅಂದಳು, ಏ ನನ್ನ ಹಾಟು ಕುಡ್ದದ್ದು ಸರಿ ಹಿಂಗ, ಏ ನನ್ನ ಹಾಟು ಕುಡ್ದದ್ದು.
ಹಾ, ಹೌದಲ್ಲ, ನಾ ಸರಿತಿಲ್ಲ.
ಹಾ, ಈ ಹೇಳ್ತಾನೆ ಕೇಳಿ ನಾನು ಹೋರಿ ಸುದ್ದಿ. ಅದಕ್ಕ ಏ ನನ್ನ ಹಾಟು ಕುಡ್ದದ್ದು, ನಿನ್ನ ಬಗಲಾನ ಹೋರಿ ಹೋದ ಬೆಂಕಿ ಹಚ್ಚ, ಇದನ್ನ ನೋಡ ತಳದಾನ ಹೋರಿ,
ಹೌದ, ಬೆಂಕಿ ಹಚ್ಚ ಅದಕ್ಕೆ ಸಾಂಬಾರ ಆಗೈತಿ.
ಈ ಬಗಲಾಂದಕ್ಕೆ ಹೋದ ಬೆಂಕಿ ಹಚ್ಚ, ಈ ಕಡೆ ನೋಡಿದ್ರ ತೆಳಗಿಂದ.
ಹಚ್ಚ ಅದಕ್ಕೆ ಸಾಂಬಾರ ಆಗೈತಿ.
ಅವಾಗ ಏನನ್ಬೇಕು ಇವ ಲಸುಮು, ಇವ ಲಸುಮ ಅಂದ, ಏ ಈಗ ಯಾರು ನೋಡಿಲ್ಲ ಪಾಟ್ನ ಒಂದು ಪಡಿಕೆ ತಾ ಸುತ್ತಗೊತ್ತನಂದಿವು.
ಏನತ್ತಾನ ತಂಗಿ? ಹಾ, ಹೌದಲ್ಲ,
ಟನ್ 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 ಗಂಟೆ ಹೊಡೆದು ಬಂದಾನ್ರಿ ಎಲ್ಲ ಕಡೆ ಹೊರಗೆ.
ಊರೆಲ್ಲ ಹೊಡೆದುಕೊಂಡು ಬಂದಾನ ಗಂಟಿ.
ಇಲ್ಲಿ ಮುಚ್ಕೊಲತ್ತೇನ್ರಿ ನಮ್ಮ ಪಡಿಕ್ಯಾಗ.
ಹೌದೌದು, ನಮ್ಮ ಪಡಿಕೆನೆ ಬೇಕಲ್ಲ.
ಅಲ್ಲ ನಿನ್ನ ಸೀರ್ಯಾನ ಸೂರ
ಹ್ಞೂ, ಸೂರ್ಯನ್ ಪೀರ್ಯ
ಅಲ್ಲ, ಆ ಹೊರಗೆ ಎಲ್ಲರಿಗೆ ದರ್ಶನ ಕೊಟ್ಟು ಬಂದದ, ಇಲ್ಲಿ ಮನ್ಯಾಗ ಮುಚ್ಕೊಂಡ್ರಿ ಎದಕ್ಕೆ ಬರ್ತೈತಿ?
ಎದಕ್ ಬರ್ತೈತಿ?
ಹಂಗ ನಿಮ್ಮ ಹೋರಿ ನಿಮಗ ಸುದ್ದಿಲ್ಲ, ಮಂದಿನೇನು ಮೆಟ್ಟಿಗಸ್ತಿ ನೀನು?
ಹಾ, ಅಲ್ಲೇನ ಹಚ್ತಾರ.
ಆ ಗಾಂಡ್ರ ಇದ್ದವ್ರ ಸುದ್ದಿ ಹೇಳ, ಗಾಂಡ ಬಿಟ್ಟು ಓಡಿ ಹೋದವ್ರ ಸುದ್ದಿ ಹೇಳಬೇಡ.
ಹೌದು ಹೌದಲ್ಲ,
ಹೆಣ್ತಿನ ಮೆಟ್ಟಿಗೆ ಹಚ್ಚೋದಾಗ್ಲಿಕ್ಕಂದ್ರ ಸುಮ್ಮ ನಾಯಿ ಕುನ್ನಿಗತ್ಲೆ ಮನ್ಯಾಗ ಒಬ್ಬನ ಇರೋದು ಕ್ಯಾಮಿ ಅರಿವಿ ಹಾಕೊಂಡು ಹೋಗಂಗಿಲ್ಲ ಮತ್ತೊಬ್ರನ್ನ ಹಾಳು ಮಾಡ್ಲಾಕ.
ಹೌದು. ಒಟ್ಟ ಇವ್ರು ಸಾಧು ಆಗರಿದ್ರೆ.
ಇವ ಅವ ಅವ್ರ ಸಾಧುಗಳು ಬೇರೆ, ಈ ಸಾಧುಗಳು ಬೇರೆ.
ಇವು ಹೆಂಗ್ ಸಾಧು?
ಅವ್ರ ಹಗಲಕ ಸಾಧುದಾರಿ, ಇವ್ರು ಚೋದುಗಳದಾರಿ, ಇವ್ರು ಸಾಧುಗಳಲ್ರಿ.
ರಾತ್ಕ
ಇವ್ರು ನಿತ್ಯಾನಂದ ಮುತ್ಯ ಇದ್ದಂಗೆ ಇವ್ರು ಮೂರು ಮಂದಿ
ಮೂರು ಮಂದಿ. ಹೌದು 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 ಹುಲಿ.
ಬೆಕ್ಕಂಗದಂಗ ಮಾಡುದ.
ಹಾ,
ನನ್ನ ತ್ಯಾಕೆ ಏನೂ ಇಲ್ಲ ರೀ, ತನ್ನ ಮನಸ್ಸಿಗೆ ಬಲ್ಲಂಗ ಮಾಡಿ ನನ್ನ ತ್ಯಾಕೆ ಏನೂ ಇಲ್ಲ ಅನ್ನೋ ಕಂಪನಿ ಅದು.
ಹೌದು ಹೌದಲ್ಲ.
ನಿನ್ನ ಎಲ್ಲೆಲ್ಲಿ ದೊಡ್ಡ ಎಲ್ಲೆಲ್ಲಿ ಕಮ್ಮಿ ಆಗಿದೆ, ಎಲ್ಲೆಲ್ಲಿ ನಿನ್ನ ಅಪಮಾನ ಆಗೈತಿ, ಜಾಗದ ಮೇಲೆ ತೆಗೆದು ಕೊಡ್ತಾನೆ ಕೇಳಿ ಎಲ್ಲ.
ಹಾ, ನಡಿಲೇವ
ತ್ರೀ ಶಕ್ತಿಯರಿಂದ ತ್ರೀ ಮೂರ್ತಿಗ
ತಿಗಾಳು. ಹೌದಲ್ಲ,
ಏ ಮೊದಲಿಗೆ ಜನಸ್ಯಾರ ಪಾಸಂದ,
ತಂದ ಆ
ಹೊಳೆ ನಿಯಮದಿಂದ ಕೇಳೋ ತಮ್ಮ ಈ ಸಂದ.
ಸಂದ
ಮೊದಲ ಇದ್ದದೆತ್ತ ಕಾಳಕದೊಂದ,
ಆ ಕಾಳಕದೊಂದ
ಏ ನಾರಿ ಮಣಿಯಿಂದ 1008 ಬ್ರಹ್ಮಾಂಡ
ಮಾಡ ಏನಾಯ್ತು ಎಲ್ಲ
ಏ ಗಿರವಾಣಿ ಗ್ರಂಥ ಹಿಂಗ ಬರದೆ ಕೇಳೋ ನೇಸ್ಪಾಟ.
ಬರದೇಟ ಕೇಳ ಕಿವಿ ಕ್ವಾಟ ಹಾಗೆ ಆಗ ಗಾಗೆ ಆಗ
ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ
ತ್ವಗಲಾಗ ತ್ವಗಲ ತಾಯಿ ಬಗಲಾಗ
ಕೂಡಿ ಉಂಡಾರ ಒಂದೇ ಆಗಲಾಗ.
ಅಗಲಾಗ ಹಾಗೆ ಆಗ ಹಾಗೆ ಆಗ
33 ಕೋಟಿ ದೇವತೆಯರೆಲ್ಲ ತಗಲ್ಯಾರ ತಾಯಿ
ತಾಯಿ ತ್ವಗಲಾಗ ತ್ವಗಲ ತಾಯಿ ತ್ವಗಲಾಗ
ಆಗಮ ನಿಗಮ ಭೂಗೋಲ ತ್ವಾಗಲಾಗ.
ಭೋಗಲಾಗ ಹಾಗೆ ಆಗ ಹಾಗೆ ಆಗ
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ
ದರ ಬಗಲಾಗ ಬಗಲ ಎಟ್ಟರು ಬಗಲಾಗ
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗಲ.
ಬಗಲಾಗ ಹಾಗೆ ಆಗ ಹಾಗೆ ಆಗ.
ಏನ್ ಹೇಳತ್ತೀರಿ?
ಏನ್ ಹೇಳ್ತಾರ ತಂಗಿ?
ದೇವರ ಸತ್ತಿಲ್ಲ, ದೇವರಿಗೆ ತಾಯಿ ತಂದೆ ಇಲ್ಲತ್ರಿ.
ಹೌದಲ್ಲ? ಹೌದು ಹೇಳಿಲ್ಲ.
ದೇವರಿಗೆ ತಾಯಿ ಇಲ್ಲ, ತಂದಿಲ್ಲ, ದೇವರ ಸತ್ತಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ದಿಲ್ಲ, ನೀರೆಳಿಕಿಲ್ಲ, ಉಣಾವಲ್ಲ, ತಿನ್ನಾವಲ್ಲ, ಕಾಡಾವಲ್ಲ, ಬೇಡಾವಲ್ಲ, ಮಲಗಾವಲ್ಲ, ಅಖಂಡ ಅದ್ವೈತ ನಿರಾಕಾರ ನಿರ್ಲಿಪ್ತ ಪರವಸ್ತು ಪರಮಾತ್ಮ.
ಹ ಹೌದಲ್ಲ? ಹ ಅಂತ ಹೇಳ್ತಾನೆ ಇವ.
ದೇವರ ಸತ್ತಿಲ್ಲ ಅಂತ ಹೇಳತ್ತೇರಿ.
ಸತ್ತಿಲ್ಲ ಅಂತ ಹೇಳ್ತಾನಲ್ಲ.
ದೇವರ ಸತ್ತಿಲ್ಲ ಅಂತ ನೀ ಹೇಳ್ತಿ, ವರ್ಷಕ್ಕೊಮ್ಮೆ ದೇವ್ರ ಸಾಯ್ತೈತಿ.
ಏ ಸಾಯ್ತೈತಲ್ಲ.
ಯಾರ್ರೀ?
ಯಾವ ದೇವ್ರ?
ವರ್ಷಕ್ಕೊಮ್ಮೆ ಜೋಕುಮಾರನ ತರ್ತಾರ, ಅಗಸ್ಯಾಗಿಂದ ಹಾಸ್ಕೊಂಡ ಬುಟ್ಟ್ಯಾಗ ಕುಣಸ್ಕೊಂಡ.
ಆ ಜೋಕುಮಾರ್ ಬರ್ತಾನಲ್ಲ.
ಆ ಜೋಕುಮಾರನು ಒಂದು ದೇವ್ರ.
ಹೌದ್ ದೇವ್ರನ.
ಮತ್ತೊಬ್ಬರ ಹೆಣ್ಮಕ್ಳ ಮ್ಯಾಲ ಮನಸ್ಸು ಮಾಡಿ ಅಲ್ಲದ ಕೆಲಸ ಮಾಡಿ ವರ್ಷಕ್ಕೊಮ್ಮೆ ಬಡಿಸ್ಕೊಂಡು ಸಾಯ್ತೈತಿ ಮಂದಿಯಾಗೆಲ್ಲ ಇದು.
ಹೌದ್ ಜೋಕುಮಾರ
ಮತ್ತೊಬ್ಬರ ಕೈಯಾಗ ಬಡಿಸ್ಕೊಂಡು ಸಾಯ್ತೈತಿ.
ಸಾಯ್ತೈತಲ್ಲ.
ಏನ ದೇವ್ರ ಅನ್ಬೇಕೋ ಏನ ದೇವ್ ಅನ್ಬೇಕೋ?
ಹಾ ಏನ್ ಅನ್ಬೇಕಪ್ಪ ಹೇಳ.
ಇಲ್ಲಿ ನಿನ್ನ ದೇವ್ರ ಸತ್ತೈತಿ.
ಸತ್ತೈತಿಲ್ಲ.
ಇದು ಅಲ್ಲದರಿ, ಇನ್ನ ಒಬ್ಬ ದೇವ್ರದಾನ.
ಮತ್ತ್ಯಾರಿ? ಯಾರು?
ದ್ವಾಪಾರ ಯುಗದಾಗ ಕೃಷ್ಣ ಪರಮಾತ್ಮ ಸಹಿತ ಬ್ಯಾಡನ ಕೈಯಾಗ ಸಿಕ್ಕ ಬಾಣ ಹೊಡೆಸ್ಕೊಂಡ ಸತ್ತಾನ.
ಹೌದು ಹೌದಲ್ಲ.
ಅವನು ದೇವ್ರದಾನಿಲ್ಲ.
ಏ ಅವನು ದೇವ್ರಲ್ಲ.
ಇವ ದೇವ್ರ ಸತ್ತದ ಸುದ್ದಿ ಆತ.
ಹೌದಾ?
ಇನ್ನ ಅವಂಗ ತಾಯಿ ತಂದೆ ಇಲ್ಲತ್ರಿ ದೇವ್ರಿಗೆ.
ಹಾ ಇಲ್ಲ ಅಂತ ಹೇಳನ್ರಲ್ಲ.
ದೇವ್ರಿಗೆ ತಾಯಿ ತಂದೆ ಇಲ್ಲ ಅಂದಿ, ತಾಯಿ ತಂದೆ ಅದಾರ ಅವ್ರಿಗೆ.
ಏ ಅದಾರ
ಈಗ ಸತ್ಯಯುಗದಾಗ ಪರಶುರಾಮನ ಅವತಾರ ಇತ್ತ.
ಎತ್ರಲ್ಲ.
ಜಮದಗ್ನಿ ತಂದೆ, ರೇಣುಕಾದೇವಿ ತಾಯಿ ಪರಶುರಾಮನ ಅವತಾರದಾಗ.
ಹೌದು ಹೌದು ಹೌದ.
ತ್ರೇತಾಯುಗದಾಗ ರಾಮ ಆಗಿ ಬಂದಿ, ದಶರಥ ರಾಜ ತಂದೆ, ಕೈಕೆ ತಾಯಿಕೆ ಯಾರ ಕೌಸಲ್ಯ ತಾಯಿ, ಇವ್ರ ತಾಯಿ ತಂದೆ ಆದ್ರ.
ಹಾ ಬಂದನ್ರಲ್ಲ. ಹಾ ಹೌದು ಹೌದು ಆದ್ರಲ್ಲ.
ದ್ವಾಪಾರ ಯುಗದಾಗ ಕೃಷ್ಣನ ಅವತಾರ ತಾಳಿ ಬಂದಿ, ವಾಸುದೇವ ದೇವಕಿ ಇಲ್ಲಾದ್ರೂ ತಾಯಿ ತಂದೆ ಆದ್ರ.
ಹಾ ಬಂದನ್ರಲ್ಲ. ಹಾ ಏ ಇಲ್ಲಿ ಅದಾರ.
ಮತ್ ದೇವ್ರಿಗೆ ತಾಯಿ ತಂದೆ ಇಲ್ಲ ಅಂತ ಹೇಳ್ತಿಲ್ಲ, ಎದರ್ಲೇರೆ ಬಡಿಲ್ರಿ ನಿಮ್ಮನ್ನ ಮೂರು ಮಂದಿನ.
ಇಲ್ಲ ತಲೆ ಕೆಟ್ಟೈತಿ ಉತ್ತರದ.
ಧಾರವಾಡ ಗುಳಿಗೆ ಮುಗ್ದಾವ.
ಹಾ, ಧಾರವಾಡ ಗುಳಿಗೆ ಮುಗ್ದಂಗ ಆಗ್ಯಾವ.
ಅಲ್ಲ, ಮತ್ತ ಮೇಲಾಗಿ ಇವು ನಮ್ಮ ಗುಳಿಗೆ ಇವು ಬೇರೆ ಹೇಳ.
ಕೊಟ್ಟ ಬಿಡ್ರಿ ಗುಳಿಗೆ. ಹಾ, ಯಾವ?
ಈ ಗುಳಿಗೆ ನಮ್ಮ ಗುಳಿಗೆ ಹೆಂಗ?
ಹೆಂಗ್ರಿ?
ಅವನು ಗುಳಿಗೆ ಬೇರೆ, ಈ ಡಾಕ್ಟರ್ ಗುಳಿಗೆ ಬೇರೆ.
ಏ, ಇವು ಎಕ್ದಮ್ ತಯಾರ.
ಇವು ಹೆಂಗ್ರಿ?
ಹೆಂಗ್ರಿ?
ಅವನು ಗುಳಿಗೆ ತಗೊಳಾಗ ಬಾಳ ಬೆಲಚ.
ಹೌದು.
ಗಂಡ ಹಾಡವನ ಗುಳಿಗೆ ತಗೊಳಾಗ ಬಾಳ ಬೆಲಚ.
ಹಾ ಹಾ ಹೌದಲ್ಲ.
ಕರೆ ಬರೇ 3 ತಿಂಗಳದಾಗ ಕೈಕಾಲ ಸಣ್ಣ ಹೊಟ್ಟೆ ಡೂಮ.
ಹಾ ಹಾ, ಕೈಕಾಲ ಸಣ್ಣ ಹೊಟ್ಟೆ ಡೂಮ,
ರಿಸಲ್ಟ್ ಕೊಡ್ತೈತ್ರಿ ಅದು. ಕೈಕಾಲ ಸಣ್ಣ ಹೊಟ್ಟೆ ಡೂಮ.
ಹೊಟ್ಟೆ ಡೂಮ.
ಇವನು ಗುಳಿಗೆ ರಿಸಲ್ಟ್ ಕೊಡ್ತೈತಿ.
ಹೌದು ಹೌದು.
ನಮ್ಮ ಗುಳಿಗೆ ತಗೊಳಾಗ ಬಾಳ ಕೈ ಖರೆ ಹೊತ್ತು ಹೊಂಡದ್ರೊಳಗ ಜಡ್ ಹಗರ ತಾಬಡ ತೋಬಡ.
ನಮ್ಮ ಹೆಂಗ? ಕೈಲ. ಹೌದು. ಹಾ, ತಾಬಡ್ ತೋಬಡ. ಹೌದು ಹೌದು ಹೌದು.
ಹಂಗ ನನಗ ನಿನಗ ಬಾಳ ವ್ಯತ್ಯಾಸ ಐತಿ, ಬಾಳ ಫರಕ್ ಐತಿ.
ಐತಲ್ಲ.
ಹಂಗ ನನ್ನ ಜೋಡ ನೀ ಆಗ್ಲಾಕ ಬರಂಗಿಲ್ಲ.
ಏ, ಸಾಧ್ಯನೇ ಇಲ್ಲ ಇವ.
ಅದಕ್ಕೆ ಈಗೇನು ಹೇಳತ್ತೇನ್ರಿಪ್ಪ?
ಏನಂತ ಹೇಳ್ತಾನೆ ಇವ?
ಎಲ್ಲ ನನ್ನಿಂದ ಆಗೈತಿ, ನಾನ ಮಾಡೀನಿ, ನಾ ಭಾಳ ದೊಡ್ಡವ, ಗಂಡ ದೇವ್ರಂದ್ರ ಜಗತ್ತಿನೊಳಗೆ ಹೆಚ್ಚಿಂದ ಅಂತ ಹೇಳ್ಕೊತ ಬಂದಾರ.
ಹೌದು ಹೌದಲ್ಲ. ಏ, ಬಂದಾನ.
ಗಂಡ ದೇವ್ರ ಹೆಚ್ಚೈತಿ, ಹೆಚ್ಚಿಂದ ಎತ್ತಪ್ಪ ಅಂತಂದ್ರ ಗಂಡ ದೇವ್ರು ಸೀರೆ ಉಡಬಾರದ.
ಉಡಬಾರ್ದಲ್ಲ.
ಆದ್ರೆ ಇವ್ರೊಳಗೆ ಭಾಳ ಗಂಡ ದೇವ್ರ ಸೀರೆ ಉಟ್ಟಾವ.
ಯಾರ್ಯಾರು?
ಲಿಸ್ಟ್ ಸಮೇತ ತೆಗೆದು ಕೊಡ್ತಾನೆ ಕೇಳ.
ಏ, ಕೊಡುವ ಹೋಲಿ.